ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳ ಜನತೆಯ ವಿವಿಧ ರೋಗಗಳಿಗೆ ಉಚಿತ ಚಿಕಿತ್ಸೆ ಮತ್ತು ಔಷಧೋಪಚಾರ ನೀಡಲಾಗುತ್ತಿದೆ ಎಂದು ಪಬ್ಲಿಕ್ ಶಾಲೆಯ ಆಡಳಿತ ಮಂಡಳಿ ಸದಸ್ಯ ಓಂಕಾರ್ ಹೆದ್ದೂರಶೆಟ್ಟಿ ಹೇಳಿದರು. ಪಟ್ಟಣದ ಶಿಕ್ಷಣ ಪ್ರೇಮಿ ದಿವಂಗತ ರವೀಂದ್ರ ಶೆಟ್ಟಿಯವರ ಐದನೇ ಪುಣ್ಯಸ್ಮರಣೆ ಅಂಗವಾಗಿ ಹಮ್ಮಿಕೊಂಡ ಉಚಿತ ಚಿಕಿತ್ಸಾ ಶಿಬಿರವನ್ನು ಎಸ್ಕೆ ಪಬ್ಲಿಕ್ ಶಾಲೆಯಲ್ಲಿ ಎಸ್ಎಸ್ಎನ್ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಗೆಳೆಯರ ಬಳಗ, ಸಿಆರ್ ಶೆಟ್ಟಿ ಫೌಂಡೇಶನ್ ಮತ್ತು ಸಿದ್ಧಗಿರಿ ಆಸ್ಪತ್ರೆ ಕನೇರಿ ಮಠ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡ ಸಮಾರಂಭವನ್ನು ಶ್ರೀಮತಿ ನೀಲಾಂಬಿಕಾ ಶೆಟ್ಟಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಶಿವಾನಂದ್ ನೂಲಿ, ಸಿದ್ದೇಶ್ವರ ಹೆದ್ದೂರಶೆಟ್ಟಿ, ವಾಗ್ದೇವಿ ತರಳಿ, ನದಾಫ್ ರವದಿ ಹಿರೇಮಠ್, ತಮ್ಮಣ್ಣ ಪಾಟೀಲ್, ಸೋಮ್ ಗಂಧ್ ಉಪಸ್ಥಿತರಿದ್ದರು. ನಂತರ ಆಯೋಜಕರಿಂದ ವೈದ್ಯರಿಗೆ ಸತ್ಕರಿಸಿ ಅಭಿನಂದಿಸಲಾಯಿತು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಆಯೋಜಕ ಎಸ್ಕೆ ಪಬ್ಲಿಕ್ ಶಾಲೆ ಅಧ್ಯಕ್ಷ ಪಿಂಟು ಶೆಟ್ಟಿ, ನಮ್ಮ ತಂದೆಯವರ ಐದನೇ ಪುಣ್ಯಸ್ಮರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡು ಹೃದಯ ಸಂಬಂಧಿ ಕಾಯಿಲೆ, ಕಣ್ಣು ತಪಾಸಣೆ, ದಂತ, ಕಿಡ್ನಿ, ಕ್ಯಾನ್ಸರ್ ರೋಗಿಗಳಿಗೆ ತಪಾಸಣೆ ಮಾಡಲಾಗುತ್ತಿದೆ ಎಂದರು.
ನಮ್ಮ ಪೂಜ್ಯ ತಂದೆಯವರ ಐದನೇ ಪುಣ್ಯ ಆರಾಧನೆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಯ- ಎಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ಜನತೆಗೆ ಒಂದು ಫ್ರೀ ಹೆಲ್ತ್ ಚೆಕಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಇದರ ನಾವು ನಾವು ಸಿ ಆರ್ ಶೆಟ್ಟಿ ಫೌಂಡೇಶನ್, ಗೆಳೆಯರ ಬಳಗ Hukkeri, S S N Arts and College Commerce Hukkeri ಹಾಗೂ ಸಿದ್ಧಗಿರಿ ಆಸ್ಪತ್ರೆ ಕನ್ನೇರಿ ಮಠದ ಸಹಯೋಗದಲ್ಲಿ ಇದನ್ನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಚೆಕಪ್ನಲ್ಲಿ ಹೃದಯ ವಿಭಾಗ, ಕಿಡ್ನಿ ಸ್ಟೋನ್ ವಿಭಾಗ, ಕಣ್ಣಿನ ವಿಭಾಗ ಮತ್ತು ದಂತ ಹಾಗೂ ಕ್ಯಾನ್ಸರ್ ವಿಭಾಗದ ಎಕ್ಸ್ಪರ್ಟ್ಸು ಬಂದಿದ್ದಾರೆ. ಇದರ ಒಂದು ಸದುಪಯೋಗವನ್ನು ಎಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ಜನತೆ ತೆಗೆದುಕೊಳ್ಳಬೇಕಂತ ನಾನು ಆ, ವಿನಂತಿಸುತ್ತೇನೆ.
ಶಿಬಿರದ ಮೇಲುಸ್ತುವಾರಿಯನ್ನು ಮಹಾಂತೇಶ್ ವಸ್ತ್ರದ್, ರವಿ ಪರಕ್ನಟ್ಟಿ, ಬಸವರಾಜ್ ನಂದಿಕೋಲ್ಮಠ್, ಚನ್ನಪ್ಪ ಗಜಬರ್, ಸೋಮ್ ಪರಕ್ನಟ್ಟಿ, ಪ್ರಸಾದ್ ಹಂದಿಗುಂದ್, ಗಿರೀಶ್ ಪಾಟೀಲ್, ಶಂಕರ್ ಅಲಗರಾವುತ್ ವಹಿಸಿಕೊಂಡಿದ್ದರು. ಎಸ್ಕೆ ಪಬ್ಲಿಕ್ ಶಾಲೆ ಆಡಳಿತ ಮಂಡಳಿ ಸದಸ್ಯ ಓಂಕಾರ್ ಹೆದ್ದೂರ್ಶೆಟ್ಟಿ ಮಾತನಾಡಿ, ಇಂದು ನಡೆಯುತ್ತಿರುವ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸುಮಾರು ಐದು ನೂರಕ್ಕಿಂತಲೂ ಹೆಚ್ಚು ವಿವಿಧ ಕಾಯಿಲೆಗಳಿಗೆ ತಪಾಸಣೆ ಮಾಡಲಾಗುತ್ತಿದೆ.
ಇವತ್ತಿನ ದಿನ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಾಗಿ ಐದುನೂರು ಜನಕ್ಕಿಂತ ಹೆಚ್ಚು ಪೇಷಂಟ್ಗಳು ರಿಜಿಸ್ಟರ್ ಮಾಡಿದ್ದಾರೆ.
ಅವಶ್ಯವಿದ್ದಲ್ಲಿ ಔಷಧ ಮತ್ತು ಹೆಚ್ಚಿನ ಚಿಕಿತ್ಸೆ ನೀಡಲಾಗುವುದು ಎಂದರು.
ಸೊ ಈ ಎಲ್ಲ ಬೆನಿಫಿಟ್ಗಳನ್ನು ಇವತ್ತಿನ ದಿನ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಾಗಿ ಐದುನೂರು ಜನಕ್ಕಿಂತ ಹೆಚ್ಚು ಪೇಷಂಟ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಸೊ ಈ ಎಲ್ಲ ಬೆನಿಫಿಟ್ಗಳನ್ನು, ಹೃದಯ ರೋಗ ಇರ್ಬೋದು, ದಂತ ಚಿಕಿತ್ಸೆ ಇರ್ಬೋದು, ನ್ಯೂರೋ ವಿಭಾಗ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಐದುನೂರಕ್ಕಿಂತ ಹೆಚ್ಚು ಪೇಷಂಟ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಎಲ್ಲವೂ ಉಚಿತವಾಗಿ ನೀಡಲಾಗುವುದು ವ್ಯವಸ್ಥೆ ಹಾಗೂ ಅವಶ್ಯವಿದ್ದರೆ ಉಚಿತ ಮಾತ್ರೆಗಳನ್ನು ಕೂಡ ಇಲ್ಲಿ ಕೊಡಲಾಗುವುದು.
ಈ ಸಂದರ್ಭದಲ್ಲಿ ಅಶೋಕ್ ಹಿರೇಮಠ್, ವೀರೇಶ್ ಗಜಬರ್, ಅನಿಲ್ ತಿಬಲೆ ಹಾಗೂ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ ಪ್ರಾಚಾರ್ಯರಾದ Raghavendra Kulkarni, S S Kamatagi, S R Ghasti, P S Nerlikar, B L Naik, C B Tuppad ಮೊದಲಾದವರು ಶಿಬಿರವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿ ಯಶಸ್ವಿಗೊಳಿಸಿದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.